ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda, Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ದ್ರಾಕ್ಷಿ. ಏನಕ್ಕೆ ಈ ದ್ರಾಕ್ಷಿ ಬಗ್ಗೆ ನಾನು ಇವತ್ತಿನ ಸಂಚಿಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಈ ದ್ರಾಕ್ಷಿ ಬಗ್ಗೆ ಹಲವಾರು ಜನಗಳಿಗೆ ಹಲವಾರು ಡೌಟ್ಸ್ ಇದೆ. ಏನಪ್ಪ ಅಂತಂದರೆ, ಬಿಳಿ ದ್ರಾಕ್ಷಿ ಒಳ್ಳೆಯದೋ, ಕರಿ ದ್ರಾಕ್ಷಿ ಒಳ್ಳೆಯದೋ, ಒಣಗಿರೋ ದ್ರಾಕ್ಷಿ ಒಳ್ಳೆಯದೋ ಅಥವಾ ಸಿಹಿ ದ್ರಾಕ್ಷಿ ಒಳ್ಳೆಯದೋ, ಹುಳಿ ದ್ರಾಕ್ಷಿ ಒಳ್ಳೆಯದೋ, ಯಾವುದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅನ್ನೋದು ಹಲವಾರು ಜನಗಳಿಗೆ ಡೌಟ್ಸ್ ಇದೆ. ಹಾಗಾಗಿ ಈ ಒಂದು ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಈ ಒಂದು ಸಂಚಿಕೆಯನ್ನು ಮಾಡ್ತಾಯಿದ್ದೀನಿ. ಆಯುರ್ವೇದದಲ್ಲಿ ಇದರ ಮಹತ್ವವನ್ನು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ವೀಕ್ಷಕರೇ. ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕಾದ್ರೆ ಕೇವಲ ಔಷಧಿಗಳ ಮೊರೆ ಹೋಗೋದು ಮಾತ್ರನೇ ಅಲ್ಲ, ನಮ್ಮ ಆಹಾರ, ವಿಹಾರ, ದಿನಚರಿ, ಆಲೋಚನೆಗಳು ಎಲ್ಲದೂ ಚೆನ್ನಾಗಿರಬೇಕು ವೀಕ್ಷಕರೇ. ಆದ್ದರಿಂದ ಈ food itself is a medicine ಅಂತ ಹೇಳ್ತಾರೆ. ಹಾಗಾಗಿ ನಾವು ತಿನ್ನೋ ಆಹಾರದಲ್ಲೇ ಔಷಧಿಯಾಗಿ ಇದು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇವತ್ತಿನ ಒಂದು ಜಂಜಾಟದಲ್ಲಿ, ಈ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ, ಈ ಒಂದು ಒತ್ತಡದ ಜೀವನದಲ್ಲಿ food itself is a medicine ಅನ್ನೋದು ಹೋಗಿ ಯಾವ ರೀತಿ ಆಗಿಬಿಟ್ಟಿದೆ ಅಂತಂದರೆ, medicine itself is a food ಅನ್ನೋ ಟೈಪ್ ಆಗಿದೆ. ಅಂತಂದರೆ ಇವು ಔಷಧಿನೇ ಆಹಾರ ಥರ ತಿನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಮನುಷ್ಯದಲ್ಲಿ. ಅಂದರೆ ಅವರ ವ್ಯಾಧಿಕ್ಷಮತ್ವ, ಇಮ್ಯುನಿಟಿ ಪವರು ಕಡಿಮೆ ಆಗಿದೆ. ಆದ್ದರಿಂದ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಹಣ್ಣು, ತರಕಾರಿ, ಫಲಗಳಿಂದ ನಾವು ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಈ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ದ್ರಾಕ್ಷಿಗೆ ದ್ರಾಕ್ಷ ಫಲೋತ್ತಮಂ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಅಂತಂದರೆ ಎಲ್ಲ ರೀತಿಯ ಹಣ್ಣುಗಳಲ್ಲಿ ಉತ್ತಮವಾದ ಹಣ್ಣು ಅಂತಂದರೆ ದ್ರಾಕ್ಷಿ. ಈ ದ್ರಾಕ್ಷಿನೇ ಯಾವ ದ್ರಾಕ್ಷಿ ಆಗಿದ್ರೆ ನಾವು ಒಳ್ಳೆಯದು, ಯಾವ ದ್ರಾಕ್ಷಿ ನಾವು ತಿನ್ನಬಾರ್ದು ಅಂತಲೂ ಆಚಾರ್ಯರು ಹೇಳಿದ್ದಾರೆ. ಅಂತಂದರೆ ದ್ರಾಕ್ಷಿಯಲ್ಲಿ ಸಿಹಿ ದ್ರಾಕ್ಷಿ ಇದೆ, ಹುಳಿ ದ್ರಾಕ್ಷಿ ಇದೆ, ಹುಳಿ ಸಿಹಿ ಮಿಶ್ರಿತ ಹುಳಿ ದ್ರಾಕ್ಷಿನೂ ಇದೆ. ಈ ಒಂದೊಂದು ರಸ, ಈ ಸಿಹಿ ದ್ರಾಕ್ಷಿನೇ ಒಂದು ರೀತಿ ಔಷಧಿಯಾಗಿ ಕೆಲಸ ಮಾಡ್ತದೆ, ಹುಳಿ ದ್ರಾಕ್ಷಿನೇ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ ನಮ್ಮ ದೇಹದ ಮೇಲೆ. ಆದ್ದರಿಂದ ಇದನ್ನು ಮಧುರ ಮಧುರ ಆಮ್ಲಾಚ ದ್ರಾಕ್ಷ ದ್ವಿವಿಧ ಮತಃ ಮಧುರ ವಾತಪಿತ್ತಗ್ನಿ ಆಮ್ಲಾಂಚ ಕಫಪಿತ್ತ ಕೃತ್ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ, ಮಧುರ ಸಿಹಿಯಾದ ಒಂದು ದ್ರಾಕ್ಷಿ ಹಾಗೂ ಮಧುರಾಮ್ಲ ಸಿಹಿ ಹುಳಿ ಇರ್ತಕ್ಕಂಥ ಒಂದು ದ್ರಾಕ್ಷಿ, ಈ ಎರಡು ಥರ ದ್ರಾಕ್ಷಿ ಇದೆ, ಹುಳಿ ಥರ ದ್ರಾಕ್ಷಿ ಇದೆ. ಮಧುರ ಸಿಹಿ ಇರ್ತಕ್ಕಂತಹ ದ್ರಾಕ್ಷಿ ದೇಹದಲ್ಲಿರ್ತಕ್ಕಂತಹ ವಾತ ಮತ್ತು ಪಿತ್ತ, ವಾಯು ಮತ್ತು ಪಿತ್ತವನ್ನು ಸಮತೋಲನದಲ್ಲಿಡ್ತದೆ. ಆದರೆ ಹುಳಿ ಇರ್ತಕ್ಕಂತಹ ದ್ರಾಕ್ಷಿ ಆಮ್ಲಾಚ ಕಫ ಪಿತ್ತ ಕೃತ್ ಅಂದರೆ ಕಫ ಮತ್ತು ಪಿತ್ತವನ್ನು ಜಾಸ್ತಿ ಮಾಡ್ತದೆ. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ಯಾವ ದ್ರಾಕ್ಷಿ ನಾವು ತಗೊಂಡ್ರೆ ಒಳ್ಳೆಯದು, ಅದರ ಔಷಧಿ ಗುಣಗಳನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲಿಗೆ ಈ ಒಂದು ದ್ರಾಕ್ಷಿಯನ್ನು ಸಂಸ್ಕೃತದಲ್ಲಿ ಹಲವಾರು ಹೆಸರುಗಳಿಂದ ಕರೀತಾರೆ. ದ್ರಾಕ್ಷಿ, ದ್ರಾಕ್ಷ, ಮೃದ್ವೀಕ, ರಸಾಲ ಹಾಗೂ ಬ್ರಹ್ಮಣಿ, ಗೋಸ್ತನಿ ಹಾಗೂ ಈ ಒಂದು ಸ್ವಾದುಫಲ, ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಇದನ್ನು ಕನ್ನಡದಲ್ಲಿ ದ್ರಾಕ್ಷಿ ಅಂತಂದರೆ ಇಂಗ್ಲೀಷ್ನಲ್ಲಿ ಇದನ್ನು ಗ್ರೇಪ್ಸ್ ಅಂತಾರೆ ಹಾಗೂ ಹಿಂದಿಯಲ್ಲಿ ಅಂಗೂರ್ ಅಂತ ಕರೀತಾರೆ. ಹಾಗೂ ಇದರ ಒಂದು ವೈಜ್ಞಾನಿಕ ಹೆಸರು ವಿಟಿಸ್ ವಿನಿಫೆರಾ ಅಂತ. ಈ ಒಂದು ದ್ರಾಕ್ಷಿನ ಗ್ರೇಪ್ಸ್ ಅಂತ ಕರೆದ್ರೆ ಈ ಒಣದ್ರಾಕ್ಷಿನ ರೆಸಿನ್ ಅಂತ ಕರೀತಾರೆ ವೀಕ್ಷಕರೇ. ಹಾಗೂ ಇವತ್ತಿನ ಈ ಸಂಚಿಕೆಯಲ್ಲಿ ಇದರ ಗುಣಧರ್ಮಗಳನ್ನ ತಿಳಿಸ್ತೀನಿ. ಇದರ ಒಂದು ಟೇಸ್ಟ್, ರಸ ಬಂದು ಇದರಲ್ಲಿ ಮಧುರ ರಸ ಹಾಗೂ ಆಮ್ಲ ರಸ ಎರಡು ಥರ ಟೇಸ್ಟು ಇರ್ತದೆ. ಹಾಗೂ ನಾವು ಮಾರ್ಕೆಟಿಗೆ ಹೋದಾಗ ನಮ್ಗೆ ಯಾವ್ದು ಸಿಗುತ್ತೋ ಗೊತ್ತಿಲ್ಲ. ಸಿಹಿ ದ್ರಾಕ್ಷಿ ಸಿಗ್ಬೋದು, ಹುಳಿ ದ್ರಾಕ್ಷಿ ಸಿಗ್ಬೋದು, ಅಥವಾ ಸಿಹಿ ಮಿಶ್ರಿತ ಹುಳಿ ದ್ರಾಕ್ಷಿನೂ ಸಿಗಬಹುದು. ಇದರ ಒಂದು ಗುಣ ಗುರು ಹಾಗೂ ಸ್ನಿಗ್ಧ ಗುಣ ಇರ್ತದೆ. ಹಾಗೂ ಇದರ ಒಂದು ವೀರ್ಯ ಶೀತ ವೀರ್ಯ ಇರ್ತದೆ, ಅಂತಂದರೆ ಕೋಲ್ಡ್ ಇನ್ ಪೊಟೆನ್ಸಿ ಇರ್ತದೆ. ಶೀತ ವೀರ್ಯ ಇರೋದ್ರಿಂದ ನಮಗೆ ಉಷ್ಣ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ, ಪಿತ್ತ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡಲು ಇದರಲ್ಲೂ ಸಹಕಾರಿಯಾಗಿದೆ. ಹಾಗೂ ಇದರಲ್ಲಿ ಪ್ರಮುಖವಾದ ಪೋಷಕಾಂಶಗಳಿದೆ, ಹಲವಾರು ಪೋಷಕಾಂಶಗಳಿದೆ. ಇದರಲ್ಲಿ ಪ್ರಮುಖವಾದ ಪೋಷಕಾಂಶಗಳು ಅಂತಂದರೆ vitamin C, vitamin K, iron, potassium, calcium, boron, tannin, oleanolic acid, polyphenol, resveratrol, fibre, fructose, ಹೀಗೆ ಹಲವಾರು ಒಂದು ಪೋಷಕಾಂಶಗಳು ಇದರಲ್ಲಿ ಇದೆ. ಇದರಲ್ಲಿ ಈ ಒಂದು ಬಿಳಿ ದ್ರಾಕ್ಷಿ ವಿಷಯಕ್ಕೆ ಬಂತು ಅಂತಂದರೆ, ಈ ಬಿಳಿ ದ್ರಾಕ್ಷಿಯಲ್ಲೂ ಎಲ್ಲ ಔಷಧೀಯ ಗುಣಗಳಿರ್ತದೆ, ಈ ಒಂದು ವೈಟಮಿನ್ಸ್ ಎಲ್ಲ ಇರ್ತದೆ. ಆದರೆ ಈ ಬಿಳಿ ದ್ರಾಕ್ಷಿಯನ್ನು ಇದರಲ್ಲಿ ಒಂದು ವೈನ್ ಮಾಡಲು ಅಂತಂತಂದರೆ ವೈನ್ ತಯಾರಿಕೆಯಲ್ಲಿ ಬಿಳಿ ದ್ರಾಕ್ಷಿಯನ್ನು ಉಪಯೋಗಿಸ್ತಾರೆ ಹಾಗೂ ಕಪ್ಪು ದ್ರಾಕ್ಷಿಯನ್ನು ವೈನ್ ತಯಾರು ಮಾಡಲು ಉಪಯೋಗಿಸ್ತಾರೆ. ಇದರಲ್ಲಿ ಸಿಹಿ ಹುಳಿ ಅಂಶ ಇರೋದ್ರಿಂದ, ಟ್ಯಾನಿನ್ ಅಂಶ ಇರೋದ್ರಿಂದ ಇದನ್ನು ಈ ಒಂದು ವೈನ್ ತಯಾರಿಕೆಯಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ. ಹಾಗೂ ಈ ಒಂದು ಕಪ್ಪು ದ್ರಾಕ್ಷಿಯಲ್ಲಿ ಪ್ರಮುಖವಾಗಿ ಪಾಲಿಫಿನಾಲ್ ಹಾಗೂ ರೆಸರ್ವೆಟ್ರಾಲ್ ಅಂತ ಒಂದು ಅಂಶ ಇದೆ. ಈ ರೆಸರ್ವೆಟ್ರಾಲ್ ಅನ್ನೋದು ಏನು ಮಾಡ್ತದೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಸೆಲ್ಸ್ಗಳನ್ನ ಕಾಪಾಡ್ತದೆ, ಈ ಫ್ರೀ ರ್ಯಾಡಿಕಲ್ಸಿಂದ ಡ್ಯಾಮೇಜ್ ಆಗೋದನ್ನು. ಇದು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೆಲಸ ಮಾಡ್ತದೆ ರೆಸರ್ವೆಟ್ರಾಲ್, ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ದೇಹದಲ್ಲಿ ಜೀವಕೋಶಗಳು ಡೆತ್ ಆಗೋದನ್ನು, ಸೆಲ್ ಡ್ಯಾಮೇಜ್ ಆಗೋದನ್ನು ತಡೀತದೆ. ಹಾಗೂ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ, ಕ್ಯಾನ್ಸರ್ ಬರೋದನ್ನು ತಡೀತದೆ. ಹಾಗಾಗಿ ನಾವು ನಿತ್ಯ ಸೇವನೆ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಹಾಗೂ ಇನ್ನು ಒಣದ್ರಾಕ್ಷಿ ವಿಷಯಕ್ಕೆ ಬಂತು ಅಂತಂದರೆ, ಆಯುರ್ವೇದದಲ್ಲಿ ಈ ಒಂದು ಒಣದ್ರಾಕ್ಷಿನ ಒಣದ್ರಾಕ್ಷಿ ಅಂದರೆ ರೆಸಿನ್ ಅಂತ ಕರೀತಾರೆ ಈ ಇಂಗ್ಲೀಷ್ನಲ್ಲಿ. ಒಣದ್ರಾಕ್ಷಿಯ ಮಹತ್ವ ಏನು ಅಂತಂದರೆ, ಆಯುರ್ವೇದದಲ್ಲಿ ಭಾವಪ್ರಕಾಶ ಆಚಾರ್ಯರು ಈ ಒಂದು ಒಣದ್ರಾಕ್ಷಿಯ ಬಗ್ಗೆ ಹೇಳಿದ್ದಾರೆ. ದ್ರಾಕ್ಷ ಬಿಲ್ವ ಶಿವ, ದ್ರಾಕ್ಷ ಬಿಲ್ವ ಶಿವ ಫಲಂ ಶುಷ್ಕಂ ಗುಣಾಧಿಕಂ ಅಂತ ಹೇಳಿದ್ದಾರೆ. ಅಂತಂದರೆ ದ್ರಾಕ್ಷಿ, ಬಿಲ್ವ ಅಂದರೆ ಬಿಲ್ವಪತ್ರೆಯ ಮರದಲ್ಲಿದ್ದ ಬಿಲ್ವ ಫಲ, ಹಾಗೂ ಶಿವ, ಶಿವ ಅಂತಂದರೆ ಹರಿತಕಿ ಅಂತಂದರೆ ಅಳಲೆಕಾಯಿ, ಈ ಮೂರೂ ಒಂದು ಫಲಗಳು, ದ್ರಾಕ್ಷಿ, ಬಿಲ್ವ ಫಲ ಹಾಗೂ ಹರಿತಕಿ, ಈ ಮೂರು ಫಲಗಳು ಫಲಂ ಶುಷ್ಕಂ ಗುಣಾಧಿಕಂ ಅಂತಂತಂದರೆ ಇದು ಡ್ರೈ ಆದಮೇಲಿಂದನೇ, ಫ್ರೆಶ್ ಆಗಿದ್ದಾಗ ಇದರಲ್ಲಿ ಔಷಧಿ ಗುಣ ಇರೋದಿಲ್ಲ. ಯಾವಾಗ ಡ್ರೈ ಆಗುತ್ತೋ ಡ್ರೈ ಆದಮೇಲೆ ಇದರ ಔಷಧಿ ಗುಣಗಳು ಹೆಚ್ಚು ಅಂತ ಆಯುರ್ವೇದದಲ್ಲಿ ಆಚಾರ್ಯ ಭಾವಪ್ರಕಾಶ್ ಅವರು ಹೇಳಿದ್ದಾರೆ. ಆದ್ದರಿಂದ ಒಣ ದ್ರಾಕ್ಷಿಯನ್ನೇ ಆಯುರ್ವೇದದಲ್ಲಿ ಹೆಚ್ಚು ಉಪಯೋಗಿಸ್ತಾರೆ. ಹಲವಾರು ಔಷಧಿಯ ತಯಾರಿಕೆಗಳಲ್ಲಿ ದ್ರಾಕ್ಷಾದಿಲೇಹ, ದ್ರಾಕ್ಷಾದೃಷ್ಟ ಹಾಗೂ ದ್ರಾಕ್ಷಿ ಆಸವ ಹಾಗೂ ಹಲವಾರು ಔಷಧಿಗಳ ಚ್ಯವನಪ್ರಾಶ, ಹೀಗೆ ಹಲವಾರು ಔಷಧಿಯ ತಯಾರಿಕೆಯಲ್ಲಿ ಈ ಒಂದು ದ್ರಾಕ್ಷಿಯನ್ನು ಉಪಯೋಗಿಸ್ತಾರೆ. ಹಾಗಾದರೆ ಈ ದ್ರಾಕ್ಷಿನ ಯಾವ್ಯಾವ ಕಾಯಿಲೆಯಲ್ಲಿ ಯಾವ್ಯಾವ ರೀತಿ ನಾವು ಉಪಯೋಗಿಸ್ಬೋದು ಅಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಮೊದಲಿಗೆ ಈ ದ್ರಾಕ್ಷಿಯಲ್ಲಿ ಈ ದ್ರಾಕ್ಷಿಯನ್ನು ವೃಷ್ಯ, ಚಕ್ಷುಷ್ಯ ಹಾಗೂ ವಿಬಂಧಹರ ಹೀಗೆ ಹಲವಾರು ವಿಷಯದಲ್ಲಿ ಹೇಳಿದ್ದಾರೆ. ಹಾಗೂ ಮೃದು ವಿರೇಚಕ, ಹೀಗೆ ಎಲ್ಲ ಒಂದು ಇದರ ಒಂದು ಕಾರ್ಯವನ್ನು ಆಚಾರ್ಯರು ಹೇಳಿದ್ದಾರೆ. ವೃಷ್ಯ ಅಂತಂತಂದ್ರೆ ಏನು? ಇದರ ನಮ್ಮ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸ್ತದೆ, ವೀರ್ಯಾಣುವಿನ ಸಂಖ್ಯೆಯನ್ನು ಹೆಚ್ಚಿಸ್ತದೆ, ಚಕ್ಷುಷ್ಯ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸ್ತದೆ, ಕಣ್ಣಿನ ದೋಷಗಳನ್ನ ನಿವಾರಣೆ ಮಾಡ್ತದೆ, ಹಾಗೂ ವಿಬಂಧಹರ ಮಲಬದ್ಧತೆ ನಿವಾರಣೆ ಮಾಡ್ತದೆ, ಪೈಲ್ಸು ಈ ಒಂದು ಹೆಮರಾಯ್ಡ್ಸ್ ಈ ತೊಂದರೆಯನ್ನು ನಿವಾರಣೆ ಮಾಡ್ತದೆ, ಹಾಗೂ ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ, ಹಾಗೂ ಈ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ದಾಹಹರ, ಬರ್ನಿಂಗ್ ಸೆನ್ಸೇಷನು, ಮೈ ಉರಿ ಇರೋದು, ಈ ಒಂದು ಉಷ್ಣ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ, ಹಾಗೂ ಈ ಒಂದು ಯಕೃತ್ ಈ ಒಂದು ಲಿವರ್ನ ಟಾನಿಕ್ ಆಗಿ ಕೆಲಸ ಮಾಡ್ತದೆ, ಹಾಗೂ ವಿಬಂಧಹರ ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ. ಈಗ ಹಲವಾರು ಇದರ ಔಷಧೀಯ ಗುಣಗಳನ್ನ ಇದರಲ್ಲಿ ಹೇಳಿದ್ದಾರೆ. ಬನ್ನಿ, ಮೊದಲಿಗೆ ಈ ಒಂದು ಯಾವ ರೀತಿ ಇದನ್ನು ಕೆಲಸ ಮಾಡ್ತದೆ ಅಂತ ಹೇಳೋಣ ಅಂತಂದರೆ, ಮೊದಲಿಗೆ ಈ ಬಾಯಿಯಲ್ಲಿ ಏನಾದರೂ ಹುಣ್ಣಾಗಿದ್ದರೆ, ಬಾಯಿಯಲ್ಲಿ ಹಲ್ಲಿಂದ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ಹಲ್ಲು ನೋವಿದ್ದ ಸಂದರ್ಭದಲ್ಲಿ ಈ ಒಣದ್ರಾಕ್ಷಿಯಲ್ಲಿ ಓಲೋಲೇನಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇದೆ. ಇದಿರೋದ್ರಿಂದ ಇದು ಹಲ್ಲಿನ ತೊಂದರೆಯನ್ನು ನಿವಾರಣೆ ಮಾಡ್ತದೆ, ಹುಳುಕಾಗೋದು, ಡಿಕೆ ಆಗೋದು, ಈ ಎಲ್ಲ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಹಾಗೂ ಇದರಲ್ಲಿ ಬೋರಾನ್ ಹಾಗೂ ಕ್ಯಾಲ್ಶಿಯಂ ಅಂಶ ಹೆಚ್ಚಿರೋದ್ರಿಂದ ಬೋನ್ ಡೆನ್ಸಿಟಿನ ಚೆನ್ನಾಗಿ ಕಾಪಾಡ್ತದೆ. ಹಾಗೂ ಆಸ್ಟಿಯೋಪೋರೋಸಿಸ್, ಬೋನ್ ಟೊಳ್ಳಾಗೋದು, ಬೋನ್ ವೀಕ್ ಆಗೋದು, ಮೂಳೆ ವೀಕ್ ಆಗೋದನ್ನು ತಡೀತದೆ. ಹಾಗೂ ಇದು ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸ್ತದೆ. ಹಾಗೂ ಇದರಲ್ಲಿ ನಾರಿನಂಶ ಇರೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ, ರಕ್ತದೊತ್ತಡವನ್ನು ನಾರ್ಮಲ್ನಲ್ಲಿ ಇಡ್ತದೆ. ಹಾಗೂ ಇದರಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂತಂದರೆ LDL ಅಂತ ಏನು ಹೇಳ್ತೀವಿ, ಲೋ ಡೆನ್ಸಿಟಿ ಲೈಪೋಪ್ರೋಟೀನ್, ಈ ಒಂದು ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡಿ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಈ ಒಂದು ಒಣದ್ರಾಕ್ಷಿಯನ್ನು ರಾತ್ರಿ ಹೊತ್ತು ನೀರಿನಲ್ಲಿ ನೆನೆಸಿ ಬೆಳಗಾಗೆದ್ದ ತಕ್ಷಣ ಆ ದ್ರಾಕ್ಷಿ ಊದಿರುತ್ತೆ, ದಪ್ಪ ಆಗಿರ್ತದೆ, ಬಲೂನ್ ಥರ ಆಗಿರ್ತದೆ. ಆ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ರಕ್ತ ಹೆಚ್ಚಾಗ್ತದೆ, ಅಂತಂದರೆ ಐರನ್ ಹಾಗೂ ಹಿಮೋಗ್ಲೋಬಿನ್ ಹೆಚ್ಚಾಗ್ತದೆ. ರಕ್ತದಂಶ ಹೆಚ್ಚಾಗೋದ್ರಿಂದ ಈ ಗರ್ಭಿಣಿಯರಲ್ಲಿ ಈ ಒಂದು ಒಣದ್ರಾಕ್ಷಿ ಸೇವನೆ ಮಾಡೋದ್ರಿಂದ ಐರನ್ ಕಂಟೆಂಟ್ ಜಾಸ್ತಿ ಆಗ್ತದೆ. ಹಾಗೂ ಇದರ ಜೊತೆಗೆ ಈ ಒಂದು ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ಜೀರ್ಣಾಂಗದ ಸಮಸ್ಯೆ ನಿವಾರಣೆಯಾಗಿ ಮಲಬದ್ಧತೆ, ವಿಬಂಧಹರ ಮಲಬದ್ಧತೆ ನಿವಾರಣೆಯಾಗಿ ಸುಲಭವಾಗಿ ಮಲವಿಸರ್ಜನೆ ಆಗ್ತದೆ. ಹಾಗೂ ಈ ಹಣ್ಣನ್ನು ತಿಂದು ಆ ನೆನೆಸಿರ್ತಕ್ಕಂತಹ ನೀರನ್ನು ಕುಡಿಯೋದ್ರಿಂದ, ಆ ನೀರು ಕುಡಿಯೋದ್ರಿಂದ ಈ ಒಂದು ಹಿಮರಾಯ್ಡ್ಸ್ ಅಂದರೆ ಪೈಲ್ಸ್ ಅಂತ ಏನು ಹೇಳ್ತೀವಿ, ಈ ಒಂದು ತೊಂದರೆ, ರಕ್ತ ಹೋಗುವಂತಹ ಈ ಒಂದು ಪೈಲ್ಸ್ ತೊಂದರೆಯನ್ನು ನಿವಾರಣೆ ಮಾಡ್ತದೆ ಇದು. ಹಾಗೂ ಇನ್ನು ಈ ಒಂದು ಜೀರಿಗೆ ಹಾಗೂ ಈ ದ್ರಾಕ್ಷಿಯನ್ನು ಅಗದು ತಿನ್ನೋದ್ರಿಂದ ಬಾಯಲ್ಲಿ ಯಾವ್ದಾರ ದುರ್ವಾಸನೆ ಇದ್ದರೆ ಅದು ನಿವಾರಣೆಯಾಗ್ತದೆ. ಇನ್ನು ಈ ಪೈಲ್ಸ್ ಇದ್ದ ಸಂದರ್ಭದಲ್ಲಿ ರಾತ್ರಿ ಈ ಒಂದು ದ್ರಾಕ್ಷಿಯನ್ನು ನೆನೆ ಹಾಕಿ ಅದ್ರ ಜೊತೆಗೆ ಕೆಂಪು ಕಲ್ಸಕ್ಕರೆಯನ್ನು ನೆನೆ ಹಾಕಿ ಬೆಳಗಾಗಿ ಎದ್ಬಿಟ್ಟು ಆ ನೀರನ್ನು ಕುಡಿಯೋದ್ರಿಂದ, ದ್ರಾಕ್ಷಿಯನ್ನು ಹಾಗೂ ಕೆಂಪು ಕಲ್ಸಕ್ಕರೆಯ ನೀರನ್ನು ಸೇವನೆ ಮಾಡೋದ್ರಿಂದ ಈ ಮಲಬದ್ಧತೆ ಹಾಗೂ ಪೈಲ್ಸ್ ಸಮಸ್ಯೆ ನಿವಾರಣೆಯಾಗ್ತದೆ. ಇದು ಚರ್ಮಕ್ಕೆ ಕಾಂತಿಯನ್ನು ಕೊಡ್ತದೆ, ಜೀರ್ಣಾಂಗದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಹಾಗೂ ಇನ್ನು ವೃಷ್ಯ ಅಂತಂದರೆ ಲೈಂಗಿಕ ಶಕ್ತಿ ಹೆಚ್ಚಿಸಲು ಈ ಒಂದು ದ್ರಾಕ್ಷಿ, ಅಂಜೂರ ಹಾಗೂ ಖರ್ಜೂರ ಈ ಮೂರನ್ನೂ ಮಿಶ್ರಣ ಮಾಡಿ ಇದ್ರ ಜೊತೆಗೆ ಹಾಲನ್ನು ಕುಡಿಯೋದ್ರಿಂದ ದೇಹದಲ್ಲಿ ಒಂದು ವೀರ್ಯಾಣುವಿನ ಸಂಖ್ಯೆ ಹೆಚ್ಚಾಗ್ತದೆ. ಹಾಗೂ ಸ್ಪರ್ಮ್ ಮೊಟೆಲಿಟಿ, ಸ್ಪರ್ಮ್ ಕೌಂಟ್ ಜಾಸ್ತಿ ಆಗ್ತದೆ, ಶೀಘ್ರ ಸ್ಖಲನದ ಸಮಸ್ಯೆ ನಿವಾರಣೆಯಾಗ್ತದೆ, ನಿಮಿರುವಿಕೆಯ ತೊಂದರೆ ನಿವಾರಣೆಯಾಗ್ತದೆ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಹಾಗೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ದ್ರಾಕ್ಷಿಯಲ್ಲಿ ಹಲವಾರು ಗುಣಗಳಿದೆ. ಆದರೆ ಹುಳಿ ದ್ರಾಕ್ಷಿ ಏನು ಕೆಲಸ ಮಾಡ್ತದೆ, ಸಿಹಿ ದ್ರಾಕ್ಷಿ ಏನು ಕೆಲಸ ಮಾಡ್ತದೆ, ಒಣ ದ್ರಾಕ್ಷಿ ಏನು ಕೆಲಸ ಮಾಡ್ತದೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರಮುಖವಾಗಿ ಇದರಲ್ಲಿ ನಾರಿನಂಶ ಇರೋದ್ರಿಂದ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತದೆ. ಹಾಗೂ ಈ ರಕ್ತನಾಳಗಳಲ್ಲಿ ಶೇಖರಣೆಯಾಗಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡಿ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೀತದೆ. ಹಾಗೂ ಈ ಒಂದು ಆ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ, ಮೆದುಳಿನ ಆರೋಗ್ಯವನ್ನು ಕಾಪಾಡ್ತದೆ, ರಕ್ತದ ಒತ್ತಡ ಅಂದರೆ BPಯನ್ನು ನಾರ್ಮಲಲ್ಲಿ ಇಡ್ತದೆ. ಹಾಗಾದರೆ ಈ ದ್ರಾಕ್ಷಿನ ಯಾರು ತಗೋಬೇಕು, ಯಾರು ತಗೋಬಾರ್ದು ಅಂತಂದರೆ, ಈ ದ್ರಾಕ್ಷಿಯನ್ನು ಎಲ್ಲರೂ ತಗೋಬಹುದು. ಆದರೆ ಸಕ್ಕರೆ ಕಾಯಿಲೆ ಇರ್ತಕ್ಕಂತಹವರು, ಡಯಾಬಿಟೀಸಿಂದ ಬಳಲ್ತಾ ಇರ್ತಕ್ಕಂಥವರು ಇದನ್ನು ನಿಯಮಿತವಾಗಿ ಉಪಯೋಗಿಸ್ಬೇಕು. ಅಂತಂದರೆ ಇದರ ಗ್ಲೈಸೆಮಿಕ್ ಇಂಡೆಕ್ಸ್ 65 ಇದೆ. GI 65 ಇರೋದ್ರಿಂದ ಇದು ಮಾಡರೇಟಾಗಿ ಇರ್ತದೆ. ಅಂದರೆ ತುಂಬಾ ಜಾಸ್ತಿನೂ ಇದು ಮಾಡೋದಿಲ್ಲ, ಸಕ್ಕರೆ ಅಂಶ ಜಾಸ್ತಿ ಮಾಡೋದಿಲ್ಲ, ಕಡಿಮೆನೂ ಮಾಡೋದಿಲ್ಲ. ಆದ್ದರಿಂದ ಸಕ್ಕರೆ ಕಾಯಿಲೆ ಇರ್ತಕ್ಕಂತಹ ವ್ಯಕ್ತಿಗಳು ಈ ಒಂದು ದ್ರಾಕ್ಷಿಯನ್ನು ನಿಯಮಿತ ಪ್ರಮಾಣದಲ್ಲಿ ಆ ವೈದ್ಯರ ಸಲಹೆ ಮೇರೆಗೆ ಸೇವನೆ ಮಾಡೋದ್ರಿಂದ ರಕ್ತದ ಒತ್ತಡ ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆಯಾಗೋದು, ಹೃದಯ ಸಂಬಂಧಿ ಕಾಯಿಲೆಗಳು ಇವೆಲ್ಲ ನಿವಾರಣೆಯಾಗ್ತದೆ, ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ದ್ರಾಕ್ಷಿಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ದ್ರಾಕ್ಷಿ ಪ್ರಮುಖವಾಗಿ ಈ ಭಾರತ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಹೆಚ್ಚು ಬೆಳೀತಾರೆ ಇದನ್ನು. ಅದರಲ್ಲಿ ಹಾಗೂ ನಾಸಿಕ್ಕನ್ನು ವೈನ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಹೇಳಿದ್ದಾರೆ. ಅಂತಂದರೆ ಈ ವೈನ್ ತಯಾರಿಕೆಯಲ್ಲಿ ಬಿಳಿ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ತುಂಬಾ ಉಪಯೋಗಿಸ್ತಾರೆ. ಇದರಲ್ಲಿ ಟ್ಯಾನಿನ್ ಒಂದು ಅಂಶ ಇರ್ತದೆ. ಹಾಗೆ ಆದರೆ ಒಣ ದ್ರಾಕ್ಷಿಯನ್ನು ಔಷಧಿಯ ಒಂದು ಗುಣಕ್ಕೆ, ಔಷಧಿಯ ಒಂದು ಕೆಲಸಕ್ಕೆ ಇದನ್ನು ಉಪಯೋಗಿಸ್ತಾರೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ದ್ರಾಕ್ಷಿಯ ಮಹತ್ವವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.